ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Creative Ramya vlogsಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿಲ್ಲಿ ನನ್ನ ಬರ್ಡೇ ಅದು ನೆಕ್ಸ್ಟ್ ಡೇಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಬರ್ಡೇ ದಿವಸ ನಾನು ಬ್ಯುಸಿ ಇದ್ರಿಂದ ನನ್ನ ಫ್ರೆಂಡ್ಸ್ ಬರೋಕ್ಕಾಗಿರಲಿಲ್ಲ. ಅವರು ಎಲ್ಲ ಕೇಕ್ ತೊಗೊಂಡು ಬಂದಿದ್ದರು ನನಗೆ ಕಟ್ ಮಾಡ್ಸೋಕ್ಕೆ ಅಂತ. ಇಲ್ಲಿ ನೋಡ್ರಿ, ಎರಡೆರಡು ಸಲ ಬರ್ತಡೇ ಮಾಡ್ಕೋತಾ ಇದ್ದೀನಿ. ಅವರೆಲ್ಲ ಕೇಕ್ ತೊಗೊಂಬಂದು ಕಟ್ ಮಾಡಿಸಿದ್ರು. ನನ್ನ ಫ್ರೆಂಡ್ ವೀಣಾ ಅಂತ, ಅವಳನ್ನ ನೀವು ನೋಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಅವಳ ಲಾಗಲ್ಲಿ ಹಾಕಿರೋದು ನಾನು. ಎಲ್ಲ ಕೇಕ್ ಕಟ್ ಮಾಡಿಸಿ. ನನ್ನ ಚಾನಲ್ನ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಹೊಸ ನಾನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. ಇಲ್ಲಿ ಕೇಕ್ ಎಲ್ಲ ತಿಂದ್ಕೊಂಡು ಎಲ್ಲ ಆದಮೇಲೆ ನಾವು ಇದು ಸೇಲ್ ಹಾಕಿದ್ರು, ಅಲ್ಲಿ ಹೋಗಿದ್ವಿ. ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬಳು ಶಾಪ್ ಹಾಕಿದ್ಲು, ಅದಕ್ಕಾಗಿ ನೋಡೋಕೆ ಹೋಗಿದ್ವಿ. ಈ ಥರ ಎಲ್ಲ ಜ್ಯುವೆಲ್ರೀಸ್ ಎಲ್ಲ ಇಟ್ಟಿದ್ದರು, ತುಂಬ ಚೆನ್ನಾಗಿತ್ತು.
ತಿಂಡಿ ಐಟಮ್ಸ್ಗಳೆಲ್ಲನೂ ಇಟ್ಟಿದ್ದರು. ಎಲ್ಲ ನೋಡ್ಕೊತ ಬಂದ್ವಿ ನಾವು. ಎಲ್ಲ ನೋಡಿ ನಮಗೆ ಸ್ವಲ್ಪ ಏನೇನೋ ಐಟಮ್ಸ್ ಬೇಕಿತ್ತು, ತೊಗೊಂಡ್ವಿ. ತುಂಬ ಕಾಸ್ಟ್ಲಿ ಇತ್ತು, ಯಾವುದು ಮುಟ್ಟಂಗೆ ಇರಲಿಲ್ಲ. ಎಲ್ಲ ಮುಟ್ಟಿದ್ದೆಲ್ಲ ಇನ್ನೂರು, ಮುನ್ನೂರು, ನಾನ್ನೂರು ಅಂತಲೇ ಹೇಳೋರು. ಈವ್ನಿಂಗು ನಮ್ಮದೊಂದು ಮನೆಗೆ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀವಲ್ಲ, ಅಲ್ಲಿ ಸ್ವಲ್ಪ ಸನ್ಮೆಕಗಳು ಬೇಕಿತ್ತು, ತರಲಿಕ್ಕೆ ಅಂತ ಹೋಗಿದ್ವಿ. ತುಂಬ ಹೊತ್ತು ಎಲ್ಲ ಸರ್ಚ್ ಮಾಡಿ ಸರ್ಚ್ ಮಾಡಿ ಆಮೇಲೆ ಅದು ಇದು ಅಂತ ಎಲ್ಲ ನೋಡಿ ಫೈನಲಿ ಸೆಲೆಕ್ಟ್ ಮಾಡಿದ್ವಿ. ಎಲ್ಲ ಅಕ್ರಾಲಿಕ್ ಶೀಟ್ ಬೇಕಿತ್ತು ನಮಗೆ, ನಮ್ಗೆ ಬೇಕಾಗಿದ್ದ ಕಲರೇ ಸಿಗಲಿಲ್ಲ. ಅದು ತುಂಬ ಹುಡುಕಿ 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 ಇದರಲ್ಲಿ ಅಕ್ರಾಲಿಕ್ ಅಂತ ಗ್ಲಾಸ್ ಫಿನಿಶಿಂಗ್ ಇರುತ್ತೆ, ಸಖತ್ ಶೈನಿಂಗ್ ಇರುತ್ತೆ. ನಮ್ಮ ಮನೇಲಿ ಅದನ್ನೇ ಹಾಕಿಸ್ತಾ ಇದ್ದೀವಿ. ನಾನು ಕಿಚನಿಗೆ ಹಾಕ್ತಾ ಇದ್ದಾರೆ, ಅದನ್ನು ಪೂರ್ತಿ ಹಾಕಿದ್ಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಕಾಣಿಸುತ್ತೆ ಅಂತ. ಸಖತ್ ಶೈನ್ ಇರುತ್ತದು ಅಕ್ ಅರ್ಕ್ಯಾಲಿಕ್ ಶೀಟ್ ಅಂತ. ಆಮೇಲೆ ಲ್ಯಾಮಿನೇಷನ್ ಲ್ಯಾಮಿನೇಟೆಡ್ ಶೀಟು ಸ್ವಲ್ಪ ಬೇಕಿತ್ತು, ಅದು ಎಲ್ಲ ತೊಗೊಂಡ್ವಿ. ಅಕ್ರಾಲಿಕ್ ಶೀಟಿಂದ ನಮಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಸ್ವಲ್ಪ ಡಾರ್ಕ್ ಕಲರ್ ಬೇಕಿತ್ತು ನಮಗೆ. ಅದು ತುಂಬ ಲೈಟ್ ಆಗಿಬಿಡ್ತು ಕಲರು, ಆದರೂ ಪರವಾಗಿಲ್ಲ ಚೆನ್ನಾಗಿ ಕಾಣುತ್ತೆ ಅಂತಂದರು. ಇದು ಲ್ಯಾಮಿನೇಟೆಡ್ ಶೀಟು, ಇದರಲ್ಲೂ ಅಷ್ಟೇ ಅದು ಸ್ವಲ್ಪ ಸಾಫ್ಟ್ ಫಿನಿಶಿಂಗ್ ಇದ್ದಿದ್ದು ಬೇಕಿತ್ತು, ಸ್ವಲ್ಪ ರಫ್ ಫಿನಿಶಿಂಗ್ ಇದ್ದಿದ್ದೇ ಸಿಕ್ತು. ನಮಗೆ ಬೇಕಾಗಿದ್ದ ಕಲರ್ ಇದರಲ್ಲೂ ಸಿಗಲಿಲ್ಲ. ಒಂದು ಎರಡು ಮೂರು ಅಂಗಡಿಗೆ ಓಡಾಡಿದ್ವಿ ನಾವು. ಆಮೇಲೆ ಫೈನಲಿ ಫೈನಲ್ ಮಾಡಿ ಪೇ ಮಾಡಿದ್ವಿ. ಈವ್ನಿಂಗ್ ನಮ್ಮಮ್ಮ ಬಂದಿದ್ರಲ್ಲ, ಅವ್ರು ಸ್ವಲ್ಪ ಸೀರೆ ತೊಗೋಬೇಕು ಅಂದಿದ್ದರು. ನಾವು ಬಿ ಎಸ್ ಚನ್ನಬಸಪ್ಪ ಆ್ಯಂಡ್ ಸನ್ಸಲ್ಲಿ ಹೋಗಿ ಒಂದಿಷ್ಟು ಸೀರೆಗಳೆಲ್ಲ ತೊಗೊಂಡ್ವಿ. ಸೀರೆ ನೋಡಿರಿ, ಬಿ ಎಸ್ ಚನ್ನಬಸಪ್ಪ ಆ್ಯಂಡ್ ಸನ್ಸಲ್ಲಿ ಸೀರೆ ನೋಡ್ತಾ ಇದ್ದೀವಿ. ಹುಡುಕಿ ಹುಡುಕಿ ಫೈನಲಿ ಎರಡು ಇದೊಂದು ತೊಗೊಂಡ್ವಿ. ಇದು ನಮ್ಮಮ್ಮ ನನ್ನ ತಂಗಿಗೆ ಅಂತ ತೊಗೊಂಡ್ರು. ಇದೊಂದು ಇನ್ನೊಂದು ಸೆಲೆಕ್ಟ್ ಮಾಡಿದ್ವಿ. ಅದರಲ್ಲಿ ಒಂದು ಸೀರೆ ತೊಗೊಂಡ್ರು, ಇನ್ನೊಂದು ಬಿಟ್ಟರು. ಯಾಕೋ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ಮತ್ತು ಬೇರೆದು ನೋಡಿದ್ವಿ. ನಾನೊಂದೆರಡು ನೋಡಿದೆ, ಯಾಕೋ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಆಮೇಲೆ ಈಗಿನೇನು ಏನು ಫಂಕ್ಷನ್ ಇಲ್ಲ ಏನಿಲ್ಲ, ಏನಾದ್ರು ಫಂಕ್ಷನ್ ಇದ್ದರೆ ತೊಗೊಂಡ್ರಾಯ್ತು ಅಂತ ಬಂದ್ವಿ. ಇಲ್ಲಿ ನೋಡಿ, ನಾನೊಂದು ಸೀರೆ ನೋಡಿದೆ, ಅದು ತುಂಬ ಇಷ್ಟ ಆಗಿತ್ತು ನನಗೆ. ಆದರೆ ಅದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು, ಅದಕ್ಕೆ ಬೇಡ ಅಂತ ಬಿಟ್ಟು ಬಂದ್ವಿ. ಕ್ರೇಪಲ್ಲಿ ತುಂಬ ಚೆನ್ನಾಗಿತ್ತು. ಇದೆಲ್ಲ ಫ್ಯಾನ್ಸಿ ಸೀರೆಗಳು, ವರ್ಕಡ್ ಸ್ಯಾ ಫ್ಯಾನ್ಸಿ ಸೀರೆ. ಇವೆಲ್ಲ ಕ್ರೇಪ್ ಸ್ಯಾಲ್ಗಳು. ಕ್ರೇಪಲ್ಲಿ ಫ್ಯಾನ್ಸಿ ಕ್ರೇಪ್ ಥರ ಬರುತ್ತಲ್ಲ ಅದು, ಪ್ಯೂರ್ ಕ್ರೇಪ್ ಅಲ್ಲ, ಫ್ಯಾನ್ಸಿ ಕ್ರೇಪು. ಇಲ್ಲಿ ನೋಡಿರಿ, ಸೀರೆ ಬಿಟ್ಟು ತೆಗ್ಸಿದ್ದೀನಿ, ಎಷ್ಟು ಚೆನ್ನಾಗಿದೆ ಎಲ್ಲ ಕಲರು, ಇಷ್ಟ ಆಯಿತು ನನಗೆ. ಅದೊಂದು ಸ್ವಲ್ಪ ಏನೋ ಆಗಿತ್ತು ಕಲರು, ಅದಕ್ಕೆ ಬಿಟ್ವಿ. ಇವಳು ನನ್ನ ಫ್ರೆಂಡ್ ತಾರಾ ಅಂತ ದುಬೈಯಿಂದ ವೀಡಿಯೋ ಕಾಲ್ ಮಾಡಿದ್ಲು, ಅವಳಿರೋ ದುಬೈಯಲ್ಲಿ. ಬರ್ಡೇದೊಂದಿಷ್ಟು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ಎಲ್ಲ ನೋಡ್ಕೊಂಡು ಬನ್ನಿ. ಇಲ್ಲಿಗೆ ನಂದು ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you, bye bye.